ಇಲ್ಲಿ ಜಾಗ ನೋಡೋಕೆ ತುಂಬಾ ಚಿಕ್ಕದಾಗಿರ್ಬೋದು, ಬಟ್ ಓನರ್ ಮನ್ಸಂತೂ ತುಂಬಾ ದೊಡ್ಡದು. Because ಯಾಕಂದ್ರೆ ತುಂಬಾ ದಿನದಿಂದ ಪರಿಚಯ ಅನ್ನೋ ತರ ನೀಟಾಗಿ ಮಾತಾಡಿಸಿ ಹೊಟ್ಟೆ ತುಂಬಾ ಕೇಳಿ ಕೇಳಿ ಊಟನ ಬಡಿಸ್ತಾರೆ. ಯಾವ ಜಾಗಪ್ಪ ಅಂತಂದ್ರೆ ನಮ್ಮ Mysuru KR Mohalla Ramvilas Road ಅಲ್ಲಿ ಕಳೆದ ಐದು ವರ್ಷಗಳಿಂದ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡ್ ಬರ್ತಾರಂತ durgamba mess ಅನ್ನೋ ಒಂದು ಜಾಗ. ಇಲ್ಲಿ ಜಸ್ಟ್ ಎಪ್ಪತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ರೈಸು, ಮುದ್ದೆ, ಚಪಾತಿ, ಪಲ್ಯ, ಬೋಂಡ, ಮೊಸರು ಅಂತ ಸುಮಾರು ಐಟಮ್ ನ ಸರ್ವ್ ಮಾಡ್ಕೊಂಡ್ ಬರ್ತಾ ಇದಾರೆ. ಆದ್ರೆ ಒಂದೇ ಒಂದು ಕಂಡೀಷನ್, ಮುದ್ದೆ ಮತ್ತೆ ಚಪಾತಿ ಮಾತ್ರ ಲಿಮಿಟೆಡ್, ಮಿಕ್ಕಿದ್ದೆಲ್ಲ ಅನ್ಲಿಮಿಟೆಡ್. ಎಷ್ಟು ಬಾರಿ ಬೇಕಾದ್ರೆ ಹಾಕ್ಸ್ಕೊಂಡ್ ತಿನ್ಬೋದು. ನಾನು ಕೂಡ ಇಲ್ಲಿ ಎಪ್ಪತ್ತು ರೂಪಾಯಿ ಮೀಲ್ ನ ಟ್ರೈ ಮಾಡಿದೆ. ಮುದ್ದೆ ಜೊತೆಗೆ ದಾಲ್ ಕೊಟ್ಟಿದ್ರು, ಒಳ್ಳೆ ಕಾಂಬಿನೇಷನ್, ತಿನ್ಬೇಕಾದ್ರೆ ಸಖತ್ತಾಗಿರುತ್ತೆ. ಬೋಂಡ ಅಂತ ಪಕೋಡ ಟೈಪ್ ಅಲ್ಲಿ ಕೊಟ್ಟಿದ್ರು, ಅದು ಕೂಡ ಮಜವಾಗಿತ್ತು. ಫೈನಲ್ ಆಗಿ ನಾನು ರೈಸ್ ಮತ್ತೆ ಸಾಂಬಾರ್ ಹಾಕೊಂಡು ಟ್ರೈ ಮಾಡಿದೆ, ಅದು ಕೂಡ ಸಖತ್ತಾಗಿತ್ತು. ಓವರ್ ಹೇಳ್ಬೇಕಂದ್ರೆ ಒಂದು ಚಿಕ್ಕ ಜಾಗ, ಕಮ್ಮಿ ಬಜೆಟ್ಗೆ ಹೊಟ್ಟೆ ತುಂಬಾ ಊಟ ಕೊಡ್ತಾ ಇದಾರೆ.
ಅಂಕಲ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಶಿವರುದ್ರಪ್ಪ.
ಶಿವರುದ್ರಪ್ಪ.
ಹಾಂ ಹಾಂ ಫೋರ್ ಇಯರ್ಸ್.
durgamba mess ಯಾವಾಗ ಶುರುವಾಗಿದ್ದು? ನಾಲ್ಕು ವರ್ಷ ಆಯಿತು. ಯಾರು ಶುರು ಮಾಡಿದ್ದು? ನೀವೇನೆ? ಓಕೆ. ಫ್ಯಾಮಿಲಿ ರನ್ ಮಾಡ್ಕೊಂಡ್ ಬರ್ತಿದ್ದೀರಾ ಇಲ್ಲ ವರ್ಕರ್ಸ್ ಏನಾರು ಇದ್ದಾರೆ?
ಫ್ಯಾಮಿಲಿ ಫ್ಯಾಮಿಲಿ.
ಇಡೀ ಫ್ಯಾಮಿಲಿ ರನ್ ಮಾಡ್ಕೊಂಡ್ ಬರ್ತಿದ್ದೀರಾ. ಏನು ಸ್ಪೆಷಲ್ ಅಂಕಲ್ ನಿಮ್ಮಲ್ಲಿ?
ಮುದ್ದೆ ಊಟ, ಚಪಾತಿ ಊಟ, ಅನ್ಲಿಮಿಟೆಡ್ ಊಟ, ಹೊಟ್ಟೆ ತುಂಬ ಊಟ.
ಓಕೆ, ಹೊಟ್ಟೆ ತುಂಬ ಊಟ. ಎಷ್ಟು ರೂಪಾಯಿಗೆ?
ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿಗೆ. ಏನೇನು ಕೊಡ್ತೀರಾ?
ಮುದ್ದೆ ಬೇಡ ಅಂದರೆ ಚಪಾತಿ, ರೈಸು, ರಸಮ್ಮು, ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ, ಹಪ್ಪಳ, ಹಾಂ, ಪಕೋಡ, ಅನ್ನ.
ಹಾಂ, ಓಕೆ ಓಕೆ ಓಕೆ. ಉಪ್ಪಿನಕಾಯಿ, ಹಪ್ಪಳ, ಮೊಸರು, ಮಜ್ಜಿಗೆ ಜೊತೆಗೆ ಅನ್ನ ಅನ್ಲಿಮಿಟೆಡಾ?
ಹೌದು.
ಓಕೆ, ಎಪ್ಪತ್ತು ರೂಪಾಯಿಗೆ. ಅದು ಬಿಟ್ಟರೆ ಇನ್ನೇನು ಸಿಗುತ್ತೆ ನಿಮ್ಮ ಹತ್ರ?
ಬೆಳಿಗ್ಗೆ ಬಾತು, ತಟ್ಟೆ ಇಡ್ಲಿ, ಉದ್ದಿನವಡೆ, ಪೂರಿ ಅಷ್ಟೆ.
ಓಕೆ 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 ಓಕೆ. ಇಷ್ಟು ಐಟಮ್ಮು. ಎರಡೇ ಟೈಮಾ?
ಹಾಂ, ಬೆಳಿಗ್ಗೆ ಏಳುವರೆಯಿಂದ ಹನ್ನೊಂದು ಗಂಟೆ, ಆಮೇಲೆ ಹನ್ನೆರಡುವರೆಯಿಂದ ನಾಲ್ಕೂವರೆ ತನಕ ಊಟ, ಮತ್ತು ಏಳುವರೆಯಿಂದ ಹತ್ತು ಗಂಟೆ ರಾತ್ರಿ ಊಟ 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 ಚಪಾತಿ ಚಪಾತಿ ಊಟ.
ಬೆಳಗ್ಗೆ ಮಧ್ಯಾಹ್ನ? ಹಾಂ, ಓಕೆ. ಹಾಂ, ಊಟ. ಓಕೆ. ಏನು ಸಿಗುತ್ತೆ ಸಂಜೆ? ಚಪಾತಿ ಊಟ, ಮುದ್ದೆ ಊಟ ಸಿಗಲ್ಲ.
ಇಲ್ಲ ಇಲ್ಲ.
ಓಕೆ. ಇದು ಯಾವ ಜಾಗದಲ್ಲಿ ಬರುತ್ತೆ ಅಂಕಲ್ ಇದು ಲೊಕೇಶನ್?
ಇದು ರಾಮವಿಲಾಸ ರೋಡ್ ಅಂತ, Mysuru.
Ram Vilas Road, Mysuru. Okay. ಇನ್ನು ಲ್ಯಾಂಡ್ ಮಾರ್ಕ್ ಏನಿದೆ ಅಕ್ಕಪಕ್ಕ?
Sadvidya Marimallappa school, Sadvidya Marimallappa school.
ಯಾವುದು? Marimallappa school.